Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸೂಪರ್ ಆದಂಥ ಫಿಶ್ ಫ್ರೈ ಮಾಡೋಣ ಕಣ್ರಿ. ಅದು ಸಹ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಒಂದು ಫಿಶ್ ಫ್ರೈಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಏನೇನು ಅಂತಂದರೆ ಆಲ್ರೆಡಿ ಇಲ್ಲಿ ಕಾಣಿಸ್ತಾ ಇದೆ, ನಾನು ಒಂದು ಸಲ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಇಲ್ಲಿ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1ರಿಂದ 1.5 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ನಿಮ್ಮ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಅರಿಶಿನ, 2 ಸ್ಪೂನಷ್ಟು ಧನಿಯಾ ಪುಡಿ, 1.5 ಸ್ಪೂನಷ್ಟು ಗರಂ ಮಸಾಲ, 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ನಿಂಬೆಹಣ್ಣು, ಹಾಗೆ ಇಲ್ಲಿ ವೆನಿಗರು. ಇವಾಗ ನಿಂಬೆಹಣ್ಣನ್ನು ಪಕ್ಕಕ್ಕಿಟ್ಟು ಇವಾಗ ಇಲ್ಲಿ ಹೇಳಿರೋ ಮಸಾಲೆನೆಲ್ಲ ಉಪ್ಪಾಕಿ ವೆನಿಗರಲ್ಲಿ ರುಬ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಲ್ರೆಡಿ ನುಣ್ಣಗೆ ಒಳ್ಳೆ ಫೈನ್ ಪೇಸ್ಟ್ ಆಗಿದೆ ಕಣ್ರಿ. ಈಗ ಅದೇ ತಟ್ಟೆಗೆ ಮಸಾಲೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಂಥ ತಟ್ಟೆಗೆ ಈಗ ಇಲ್ಲಿ 2 ಕಡ್ಡಿ ಕರಿಬೇ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದೇ ಕರಿಬೇ ಸೊಪ್ಪಿಗೆ ಇವಾಗ ರುಬ್ಬಿಟ್ಟಿದ್ದೀವಲ್ಲ ಮಸಾಲೆ, ಅದೇ ಮಸಾಲೆನ ಹಾಕೊಳ್ಳೋಣ. ನಿಮಗೆ ಉಪ್ಪು ಖಾರ ನೋಡ್ಕೊಳ್ಳಿ ಸ್ನೇಹಿತರೆ, ಇವಾಗಲೇ ಉಪ್ಪು ಖಾರ ಹುಳಿ ಇದು ಮೂರೂ ಫಿಶ್ಶಿಗೆ ಮುಂದೆ ಇರಬೇಕು ಯಾವಾಗಲೂ, ಆವಾಗಲೇ ಫಿಶ್ಶಿಂದು ಟೇಸ್ಟ್ ಜಾಸ್ತಿ. ಇವಾಗ ಹುಳಿ ಬೇಕು ಅಂದರೆ ನೀವು ಇಲ್ಲಿ ನಿಂಬೆಹಣ್ಣ ಯೂಸ್ ಮಾಡ್ಬೋದು. ನನಗಿನ್ನೂ ಸ್ವಲ್ಪ ಹುಳಿ ಬೇಕಾಗಿದೆ, ಹಾಗಾಗಿ ನಾನೊಂದು ಇಲ್ಲಿ ಅರ್ಧ ನಿಂಬೆಹಣ್ಣಷ್ಟು ಹಾಕ್ತೀನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಜಾಸ್ತಿ ತೊಗೊಂಡಿಲ್ಲ, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣಷ್ಟು ಹುಳಿನ ಹಿಂಡ್ಕೊಂಡು ಈ ಮಸಾಲೆನೆಲ್ಲ ಕರ್ಬೇ ಸೊಪ್ಪಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಮಸಾಲೆನೆಲ್ಲ ನೀಟಾಗಿ ಕಲಿಸ್ಕೊಂಡಿದ್ದೀನಿ ಕಣ್ರಿ. ಇವಾಗ ಇಲ್ಲಿ ಪಾಂಪ್ಲೆಟ್ ಫಿಶ್ ಏನಿದೆ ಅದನ್ನು ಇಟ್ಕೊಳ್ಳೋಣ. ಯಾಕೆಂದರೆ ಮೇಕಪ್ ಮಾಡಬೇಕು ಕಣ್ರಿ, ಮೇಕಪ್ಪನ್ನು ತುಂಬ ಇಂಪಾರ್ಟೆಂಟು, ಅದು ಮನುಷ್ಯನಿಗಾದರೂ ಸರಿ ಫಿಶ್ಗಾದರೂ ಸರಿ. ಇವಾಗ ಈ ಮತ್ತಿ ಮೀನಿದೆ ಏನಿದೆ, ಈ ತಾಳೆ ಮೀನು ಏನಂತಾರೋ ಅದಕ್ಕೆ ಇಲ್ಲಿ ಮಧ್ಯದಲ್ಲಿ ಒಂದು 2 ಕಟ್ ಹಾಕೊಳ್ಳೋಣ. ಯಾಕೆ ಅಂದರೆ ಫಿಶ್ಶಿಗೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡೀಲಿ ಅಂತ. ಇವಾಗ ನಾನು ಎಲ್ಲ ಫಿಶ್ಶಿಗೂ ಇದೇ ಥರ ಕಟ್ ಹಾಕ್ಕೊತೀನಿ. ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ಫಿಶ್ಶಿಗೆಲ್ಲ ಒಂದೊಳ್ಳೆ ಕಟ್ ಹಾಕ್ಕೊಂಡಿದ್ದೀನಿ ಕಣ್ರಿ. ಈಗ ಮೇಕಪ್ ಮಾಡೋದು ಸ್ಟಾರ್ಟ್ ಮಾಡುವ. ನಾನು ಹಾಗೆ ಆವಾಗಲೇ ಹೇಳಿದ್ನಲ್ಲ ನಾನು, ಮನುಷ್ಯ ಆದರೂ ಸರಿ ಮೀನಾದರೂ ಸರಿ ಮೇಕಪ್ಪನ್ನು ತುಂಬ ಇಂಪಾರ್ಟೆಂಟು. ಹಾಗಾಗಿ ಮೀನಿಗೆ ಒಳಗಡೆಯಿಂದ ಹಿಡಿದು ಕುತ್ತಿಗೆ ಹತ್ರ ಎಲ್ಲ ತಲೆಯೆಲ್ಲ ಮಸಾಲೆ ಹಚ್ಚಿ ಈ ಹೀಗೆ ಸೈಡಲ್ಲಿ ಇಡೋಣ. ಸೈಡಲ್ಲಿ ಹೆಚ್ಚು ಕಮ್ಮಿ ಅಂದರೂ ಒಂದು 1 ಅವರ್ ಅಂತೂ ಇರಲೇಬೇಕು ಕಂಪಲ್ಸರಿ. ಯಾಕೆಂದರೆ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಆವಾಗ ಚೆನ್ನಾಗಿ ಹಿಡಿದ್ರೆ ಮಾತ್ರ ಮೀನು ಟೇಸ್ಟಾಗಿರುತ್ತೆ. ಇವಾಗ ನಾನು ಇವಾಗೆಲ್ಲ ಮೀನಿಗೂ ಸಹ ಮಸಾಲೆನ ಹಚ್ಕೊತೇನೆ. ನೋಡಿ ಸ್ನೇಹಿತರೆ, ಫಿಶ್ಗೆಲ್ಲ ಮೇಕಪ್ ಮಾಡಿ ಅವ್ರು ಇವಾಗ ಸುಸ್ತಾಗಿ ಒಂದು ಬೌಲಲ್ಲಿ ಮಲಗಿದ್ದಾರೆ. ಇವಾಗ ಅವ್ರು ನೆಂತ ಇಲ್ಲ. 1 ಅವರ್ ಆದಮೇಲೆ ಮತ್ತೆ ಫ್ರೈ ಮಾಡೋದಷ್ಟೇ. ಇವಾಗ 1 ಅವರ್ ರೆಸ್ಟಲ್ಲಿರಲಿ.
ನೋಡಿ ಸ್ನೇಹಿತರೆ, ಇದು ಆಲ್ರೆಡಿ 1 ಅವರ್ ಆಗಿದೆ. ಇವಾಗ ಒಂದು ತವಾ ಇಟ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಲಿಕ್ಕೆ ರೆಡಿ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಆಯಿಲ್ ಸಹ ಬಿಸಿಯಾಗಿದೆ. ಈಗ ನಾನು ಇಲ್ಲಿ ಒಂದು ಪಾಂಪ್ಲೆಟ್ ಫಿಶ್ಶು ಹಾಗೆ ಒಂದು ಮತ್ತಿ ಮೀನು ಎರಡು ಸಹ ಫ್ರೈ ಮಾಡ್ಕೊತೀನಿ. ಇಲ್ಲಿ ಫ್ರೈ ಮಾಡಬೇಕಾದ್ರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಲಿ ಸ್ನೇಹಿತರೆ. ಹಾಗೆ ಇದು ಮೀನು ಸಿಡಿಬಾರ್ದು, ಎಣ್ಣೆಲ್ಲ ಹಾರಬಾರ್ದು ಅನ್ನೋದಾದರೆ ಒಂದು ಲಿಡ್ ಸಹ ಮುಚ್ಚೋಣ ಸ್ನೇಹಿತರೆ. ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ ಸ್ನೇಹಿತರೆ, ಫಿಶ್ಶು ಚೆನ್ನಾಗಿ ಫ್ರೈ ಆಗಿದೆ. ಅದನ್ನೇ ಈ ಕಡೆ ಮತ್ತೆ ಇನ್ನೊಂದು ಸೈಡ್ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈಗಲೂ ಸಹ ಅಷ್ಟೇ, ಈ ಥರ ಲಿಡ್ ಮುಚ್ಚಿ, ಆಗ ಘಾಟು ಬರಲ್ಲ, ಕೆಮ್ಮು ಸಹ ಆಗಲ್ಲ. ನೋಡಿ ಸ್ನೇಹಿತರೆ, ಫಿಶ್ಶು ಒಳ್ಳೆ ಫ್ರೈ ಆಗಿದೆ ಕಣ್ರಿ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಫಿಶ್ ಫ್ರೈ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ, ಮತ್ತು ಸಹ ಮನೆಯಲ್ಲಿರೋಂಥ ಪದಾರ್ಥದಲ್ಲೇ ರೆಡಿ ಮಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ಫಿಶ್ಶು ಎಲ್ಲೂ ಸಹ ಒಂದು ಚೂರು ಸಹ ಒಡೆದೋಗಿಲ್ಲ, ಮಸಾಲೆ ಕಲಸೋಗಿಲ್ಲ. ಇದಕ್ಕೆ ಕಾರ್ನ್ಫ್ಲೋರ್ ಅದೆಲ್ಲ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಅಕ್ಕಿ ಹಿಟ್ಟೊಂದೇ ಇದ್ದರೆ ಸಾಕು. ಹಾಗೆ ಇದನ್ನು ಮನೇಲಿ ಮೋಸ್ಟಾಗಿ ಟ್ರೈ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ವೀಡಿಯೋಗಳನ್ನ ಸಪೋರ್ಟ್ ಮಾಡ್ತಾಯಿರಿ. Thank you.